Sir, ಎಷ್ಟು ಡಿಮ್ಯಾಂಡ್ ಇದೆ ಅಂತ ಹೇಳ್ಬಿಟ್ಟು ಸಿನಿಮಾಗೆ?
ಮೇಡಮ್, ಡಿಮ್ಯಾಂಡ್ ಅಂದಮೇಲೆ ನಮ್ಗೆ ಇನ್ನೂ ಇವತ್ತು ನಾಳೆ ಇವಾಗ ಯಾಕಂದರೆ ಇದು ಜೈಲು ಇದು ಅದು ಅಂತಿದೆಯಲ್ಲ, ಅದರಿಂದ ಪ್ರತಿಯೊಬ್ಬರು ಯೋಚನೆ ಮಾಡ್ತಾಯಿದ್ದಾರೆ, ಏನು ಮಾಡೋಣ, ಮಾಡೋದಾ ಬೇಡವಾ, ಇಲ್ಲ ನಿಮ್ಮ ಥಿಯೇಟ್ರಿಗೆ ಏನಾದರೂ ಆಘಾತ ಆಗುತ್ತಾ, ಇಲ್ಲ ಈ ಥರ ಯೋಚನೆ, ಹಲವಾರು ಯೋಚನೆ.
ಹ್ಞೂ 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 ಹ್ಞೂ
ಬಟ್ ನಾವಂತೂ ಯಾವುದೇ ನಟನೆಗೆ ಇದಿಲ್ಲ, ನಮ್ಮ ವ್ಯವಹಾರ ದೃಷ್ಟಿಯಿಂದ ನಾನೊಬ್ಬ ಡಿಸ್ಟ್ರಿಬ್ಯೂಟ್ರ್ ಆಗಿರೋದ್ರಿಂದ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಕನ್ನಡ ಸಿನಿಮಾಗಳು ಯಾವುದೂ ಇಲ್ದಿರೋದ್ರಿಂದ ಮಾಡ್ತಾಯಿದ್ವಿ. ಆದ್ದರಿಂದ ಈಗ ಕಾಟೇರಾಗೆ ಎಂಬತ್ತು ಥಿಯೇಟ್ರು ಮುಚ್ಚಿಬಿಟ್ಟಿತ್ತು, ಎಂಬತ್ತು ಥಿಯೇಟ್ರು ಓಪನ್ ಆಯಿತು.
ಹ್ಞೂ ಹ್ಞೂ
ಬಿ ಸಿ ಸೆಂಟರ್ಗಳೆಲ್ಲ ಹೋಗ್ಬೇಕಾದ್ರೆ Darshan ಪಿಕ್ಚರ್, ಆ ಒಂದು ಉದ್ದೇಶ ಅಷ್ಟೇ, ಬೇರೆ ಯಾವುದು ನಮ್ಮ ಹತ್ರ ಇದಿಲ್ಲ ಅಷ್ಟೆ.
ಹ್ಞೂ ನಿಮ್ಗೇನು ಭಯ ಇಲ್ಲ ರಿಲೀಸ್ ಮಾಡೋಕ್ಕೆ?
ಮೇಡಮ್, ನಾವು ವ್ಯಾಪಾರಸ್ಥರು, ವ್ಯಾಪಾರ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ
ಏನೋ ಪಿಕ್ಚರ್ ಹಾಕ್ತೀವಿ, ದುಡ್ಡು ಬಂದರೆ ಅವ್ರು ತರ್ಟಿ ಪರ್ಸೆಂಟ್ ಶೇರ್ ಕೊಡ್ತಾರೆ. ಭಯ ಏನು ಬಂತು ಮೇಡಮ್?
ಹ್ಞೂ ಅಂದರೆ ಗಲಭೆ, ನೀವು ಹೇಳ್ತಾ ಇದ್ದೀರಾ ಗಲಾಟೆ ಆಗುತ್ತೆ ಅಂತ ಥಿಯೇಟರ್ ಅವ್ರು ಭಯ ಪಡ್ಕೊಳ್ತಿದ್ದಾರೆ ಅಂತ, ನಿಮ್ಗೆ ಆ ಥರದ ಭಯ?
ಥಿಯೇಟ್ರವರು ಯೋಚನೆ ಮಾಡ್ತಾಯಿದ್ದಾರೆ, ಅಪ್ಪಪ್ಪ ಅವ್ರದ್ದು ಇದಿರುತ್ತಲ್ಲ, ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ಲ.
ಹ್ಞೂ ಸರ್, ನಿಮ್ಗೆ ಯಾಕೆ ಇದೇ ಸಿನಿಮಾನ ರಿಲೀಸ್ ಮಾಡಬೇಕು ಅಂತ ಅನ್ನಿಸ್ತು ಈ ಟೈಮಲ್ಲಿ?
ಹೌದು, ಪಕ್ಕದಲ್ಲಿ ನಮ್ಮ ವಸೀಮ್ ಅಂತಿದ್ದಾರೆ, ಅವ್ರದ್ದು ಸುಮಾರು ಮೂರು ನಾಲ್ಕು ಥಿಯೇಟ್ರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಎನ್ ಕುಮಾರ್ ಅವರು ಮೂರು ನಾಲ್ಕು ಥಿಯೇಟ್ರ್ ಇದೆ.
ಹ್ಞೂ
ಅವರು ಎಲ್ಲ ಕೂತ್ಕೊಂಡು ಇವಾಗ ಯಾವುದು ಸಿನಿಮಾಗಳಿಲ್ಲ, ಥಿಯೇಟ್ರ್ಗಳು ಮುಚ್ಚುವಂಥ ಪರಿಸ್ಥಿತಿ ಬಂದಿದೆ, ಆದ್ದರಿಂದ ದಯವಿಟ್ಟು ಮಾಡಿ ಅಂದಿದ್ದಕ್ಕೆ ನಮಗೇನು ಭಯ ಇಲ್ವಲ್ಲ, ನಾವು ಅದಕ್ಕೂ ನೋ ಲಿಂಕ್, ನಾವು ಆರ್ಟಿಸ್ಟಾಗಿ ನೋಡ್ತಾಯಿದ್ವಿ ಅಷ್ಟೇ.
ಹ್ಞೂ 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 ಸರ್, ಆದರೆ Darshan ಅವರು ಅರೆಸ್ಟ್ ಆಗಿದ್ದಕ್ಕೆ ಮಾಡ್ತಾ ಇದ್ದೀರಾ ಹೇಗೆ ಏನು ಅಂತ?
ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಮೇಡಮ್.
ಓಕೆ.
ಕನ್ನಡ ಸಿನಿಮಾ ಇಲ್ಲ, ಕನ್ನಡ ಸಿನಿಮಾ ಮಾಡ್ತಾಯಿದ್ವಿ ಅಷ್ಟೇ.
ಹ್ಞೂ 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 ಅದೇ Shastri ನೇ ಯಾಕೆ? ತುಂಬ ಸಿನಿಮಾಗಳಿದೆ.
ಏನು ಮಾಡಿದ್ವಿ, ಒಂದೆರಡು ತಿಂಗಳ ಮುಂಚೆ ಏನು ಮಾಡಿದ್ವಿ, ಇವಾಗ ಇದು ನಮ್ಮ ಹತ್ರ ರೆಡಿ ಇತ್ತು ಫುಡ್ಡು, ನಾವು ರೆಡಿ ಮಾ ಆರು ತಿಂಗಳಿಂದಲೇ ರೆಡಿ ಮಾಡ್ಕೊಂಡಿದ್ವಿ, ಆದ್ದರಿಂದ ಇದು ಮಾಡ್ತಾಯಿದ್ವಿ ಅಷ್ಟೇ.
ಹ್ಞೂ ಹ್ಞೂ ಓಕೆ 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 ಹ್ಞೂ ಟೆಕ್ನಿಕಲಿ ಏನಾದರೂ ಇಂಪ್ರೂವ್ಡ್ ವರ್ಷನ್ ಇದೆಯಾ ಸರ್? ಅಂದರೆ ಕಲರ್?
ಈಗ ಏನಾಗಿದೆ, ಫೋರ್ ಕೆ ಟು ಕೆ ಆ ಥರ ಇದೆ ಅಲ್ಲ, ಈಗಿನ ಪರಿಸ್ಥಿತಿಗೆ ತಕ್ಕಂತಿದೆ.
ಹೌದಾ?
ಹಾಂ,
ಏನಾದರೂ ಫೋರ್ ಫೋರ್ ಟೂ ಕೆಯಿಂದ four K ಮಾಡಿದ್ದೀರಾ?
four K four K ಮಾಡಿದ್ವಿ.
ಸರ್, ಈ ಸಿನಿಮಾದಲ್ಲಿ ಇದು ಎರಡು ಸಾವಿರದ ಐದರಲ್ಲಿ ಬಂದಿರುವಂಥದ್ದು, ಈ ಆಲ್ಮೋಸ್ಟ್ ಇನ್ನೇನು ಇಪ್ಪತ್ತು ವರ್ಷ ಆಗ್ತಾ ಬಂತು.
ಹೌದು,
ಈ ಸಿನಿಮಾದಲ್ಲಿ ಮೆಡಿಕಲ್ ಸ್ಟೂಡೆಂಟ್ ಆಗಿದ್ದವರು ರೌಡಿಯಾಗಿ ಕನ್ವರ್ಟ್ ಆಗೋ ಸಿನಿಮಾ ಇದು. ಸೊ ಈಗ ಇನ್ನು ಈ ಈ ಸಿಚುವೇಶನ್ಗೆ ಈ ಸಿಚುವೇ ಈ ಸಿನಿಮಾದಲ್ಲಿರೋ ಒಂದು ಕತೆಗೆ ಆ್ಯಪ್ಟ್ ಆಗುತ್ತೆ ಅಂತ ಏನಾದರೂ ಈ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದೀರಾ ಹೇಗೆ?
ಖಂಡಿತವಾಗ್ಲೂ ನಾವು ಮನೋರಂಜನೆ ದೃಷ್ಟಿ, ನಾವು ಸಿನಿಮಾ ವ್ಯಾಪಾರ, ನಮ್ಮ ಜನ ಥಿಯೇಟ್ರಿಗೆ ಬರಬೇಕು, ಅವ್ರು ನೋಡಬೇಕು, ಮುಂದುವರಿಬೇಕಷ್ಟೆ.
ಹ್ಞೂ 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 ಹ್ಞೂ
ರೌಡಿಸಮ್ಗೂ ಸಿನಿಮಾಗಳಲ್ಲಿ ಅವರೆಲ್ಲ ರೌಡಿಸಮ್ ಆದರೆ ಆಗ್ಬಿಡುತ್ತಾ?
ಹ್ಞೂ
ಈ ಕಾಟೇರದಲ್ಲೇ ಒಳ್ಳೆ ಇದಾಗಿದ್ದರು, ಆ ಥರ ನಾವು ಆ ಥರ ಭಾವನೆಗಳೇನು ಮಾಡಿಲ್ಲ.
ಹ್ಞೂ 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 ಹ್ಞೂ
ನಮ್ಮ ಥಿಯೇಟರ್ಗಳಿಗೆ ಸಿನಿಮಾ ಇಲ್ಲ, ಅದರಿಂದ ಸಿನಿಮಾ ಮಾಡ್ತಾಯಿದ್ವಿ ಅಷ್ಟೇ.
ಹ್ಞೂ ಹ್ಞೂ.